ಎಲ್ರಿಗೂ ನಮಸ್ಕಾರ. ನಾನು ಮೈಸೂರಿನ ಶಾಂತಲಾ ಚಿತ್ರಮಂದಿರದ ಮ್ಯಾನೇಜಿಂಗ್ ಪಾರ್ಟ್ನರ್ ಆಗಿ ಸಾವಿರದ ಒಂಬೈನೂರ ಎಪ್ಪತ್ತ ಎಂಟರಿಂದ ಅದು ಮುಚ್ಚೋ ತನಕ ನಾನು ಅಲ್ಲಿ ಮ್ಯಾನೇಜಿಂಗ್ ಪಾರ್ಟ್ನರ್ ಆಗಿ ನನ್ನ ಕರ್ತವ್ಯವನ್ನು ನಿರ್ವಹಿಸಿದ್ದೇನೆ. ಈ ಚಿತ್ರಮಂದಿರ ಶುರುವಾಗಿದ್ದು ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕು ಜನವರಿ ಹನ್ನೊಂದನೇ ತಾರೀಕು. ಅದಕ್ಕೆ ಮುಂಚೆ ಅಲ್ಲಿ ಖಾಲಿ ಜಾಗ ಇತ್ತು, ಅಲ್ಲಿ ತೋಟ ಇತ್ತು, ಸೊಪ್ಪಿನ ತೋಟ ಇತ್ತು. ಮತ್ತು ಒಂದು ಮೂರ್ನಾಲ್ಕು ಜನ ಗ್ಯಾರೇಜ್ಗಳನ್ನು ಇಟ್ಕೊಂಡಿದ್ರು. ಅವರನ್ನೆಲ್ಲ ನಾವು ಗ್ಯಾರೇಜ್ಗಳನ್ನೆಲ್ಲ ಖಾಲಿ ಮಾಡಿಸಿ, ಅನಾಥಾಲಯಕ್ಕೆ ಸೇರಿದ ಜಾಗ ಇದು, ಮೈಸೂರಿನ ಅನಾಥಾಲಯಕ್ಕೆ ಸೇರಿದ ಜಾಗ. ಅವ್ರ ಜೊತೆ ಒಂದು ಒಡಂಬಡಿಕೆ ಮಾಡಿಕೊಂಡು ಲೀಸ್ ಮೇಲೆ ಮೂವತ್ತು ವರ್ಷಗಳ ಕಾಲ ಚಿತ್ರಮಂದಿರ ಕಟ್ತೀವಿ ಅಂತ ಹೇಳಿ ಆ ಜಾಗವನ್ನು ನಾವು ಪಡೆದುಕೊಂಡ್ವು. ಎಪ್ಪತ್ನಾಲ್ಕರಲ್ಲಿ ಚಿತ್ರಮಂದಿರವನ್ನು ಬಂಗಾರದ ಪಂಜರ ಅನ್ನೋ ರಾಜ್ಕುಮಾರ್ ನಟಿಸಿದಂಥ ಚಿತ್ರದ ಮೂಲಕ ಪ್ರಾರಂಭ ಮಾಡಿದ್ವು. ಅದಾದ ನಂತರ ಶಾಂತಲಾ ತಮಗೆಲ್ಲರಿಗೂ ಗೊತ್ತಾದ ಹಾಗೆ ಒಂದು mysuru ನಗರದಲ್ಲಿ ಮನೆ ಮಾತಾಯಿತು. ಅನೇಕ ಚಿತ್ರಗಳನ್ನು ನಾವು, ಅನೇಕ ಯಶಸ್ವಿ ಚಿತ್ರಗಳನ್ನು, ಅನೇಕ ಎಕ್ಸ್ಪೆರಿಮೆಂಟಲ್ ಪ್ರಾಯೋಗಿಕ ಚಿತ್ರಗಳನ್ನು, ಅನೇಕ ಹೊಸ ಸ್ಟಾರ್ಗಳನ್ನು ಎಲ್ಲರನ್ನೂ ನಾವು ಈ ಚಿತ್ರಮಂದಿರದಲ್ಲಿ ಪರಿಚಯಿಸಿದ್ದೇವೆ. ಬೇಕಾದಷ್ಟು ಚಿತ್ರಗಳು ನಮ್ಮ ಚಿತ್ರಮಂದಿರದಲ್ಲಿ ನೂರು ದಿವಸ, ಇಪ್ಪತ್ತೈದು ವಾರಗಳು ಹಲವಾರು ಚಿತ್ರಗಳು ಓಡಿದೆ. ರಾಜ್ಕುಮಾರ್ ಚಿತ್ರಗಳು ಪಾರ್ವತಮ್ಮನವರು ಮೊದಲು ಶಾಂತಲಾ ಖಾಲಿ ಇದೆಯಾ ಅಂತ ಕೇಳೋರು. ಶಾಂತಲಾ ಖಾಲಿ ಇದ್ದರೆ ಫಸ್ಟ್ ಪ್ರಿಫರೆನ್ಸ್ ಶಾಂತಲಾ. ಅಲ್ಲಿ ಚಿತ್ರ ಚಿತ್ರಗಳನ್ನು ಸುಮಾರು ರಾಜ್ಕುಮಾರು ಎಪ್ಪತ್ನಾಲ್ಕರ ನಂತರ ಅವರ ಚಿತ್ರ ಚಿತ್ರಗಳು ಏನು ಬಂದಿದೆ ಅದರಲ್ಲಿ ಬಹುಪಾಲು ಚಿತ್ರಗಳನ್ನು ನಾವೇ ಪ್ರದರ್ಶಿಸಿದ್ದೇವೆ. ಕಡೇ ಮೂರು ಚಿತ್ರಗಳನ್ನು ಆಕಸ್ಮಿಕ ಎಲ್ಲ ಕಡೆ ಮೂರು ಚಿತ್ರ, ಶಬ್ದವೇದಿ, ಆ ಮೂರು ಚಿತ್ರಗಳನ್ನು ನಮ್ಮ ಚಿತ್ರಮಂದಿರದಲ್ಲೇ ಪ್ರದರ್ಶಿಸಿದ್ದೇವೆ. ಅವೆಲ್ಲವೂ ಇಪ್ಪತ್ತೈದು ವಾರ ನೂರು ದಿವಸಗಳು ನಡೆದಿರ್ತಕ್ಕಂಥ ಚಿತ್ರಗಳು. ರಾಜ್ಕುಮಾರ್ ಅವ್ರಿಗೆ ಭಾಳ ಅಭಿಮಾನ. ನಮ್ಮ ಚಿತ್ರಮಂದಿರಕ್ಕೆ ಬಂದಿದ್ದಾರೆ, ಹಲವು ಸಾರಿ ಬಂದಿದ್ದಾರೆ. ನಮ್ಮಲ್ಲಿ ಮೇಲೆ ಒಂದು ವಿ ಐ ಪಿ ಸೀಟ್ ಅಂತ ಇತ್ತು, ಅಲ್ಲಿ ಕೂತ್ಕೊಂಡು ಅವರು ಅವ್ರ ಮನೆಯವರು ಎಲ್ಲ ಬಂದಿದ್ದಾರೆ. ಹಲವಾರು ಚಿತ್ರನಟರು, ಇಂಥವ್ರು ಬಂದಿಲ್ಲ ಅಂತಿಲ್ಲ. ವಿಷ್ಣುವರ್ಧನ್ ಬಂದಿದ್ದಾರೆ, ತಮಿಳು ಚಿತ್ರರಂಗದ ನಟರುಗಳು ಬಂದಿದ್ದಾರೆ, ಹಿಂದಿ ಚಿತ್ರರಂಗದ ನಟರುಗಳು ಬಂದಿದ್ದಾರೆ. ಇಲ್ಲಿ ಶೂಟಿಂಗ್ ನಡೆಯುವಾಗ ಶಾಂತಲಾಲ್ ಚಿತ್ರನ ನೋಡಬೇಕು ಅಂತ ಬಂದಿದ್ದಾರೆ.